ಅದು ಯಾರ ಪಾಯ ಹಾಕಿದ್ರೋ ಗೊತ್ತಿಲ್ಲ ಬಂಡಾರಹಳ್ಳಿಗೆ, ಅದು ಯಾರ ಪಾಯ ಹಾಕಿದ್ರೋ ಗೊತ್ತಿಲ್ಲ ಬಂಡಾರಹಳ್ಳಿಗೆ.
ಎರಡನೇ ವರ್ಷನೂ ಸಹ ಉಚಿತವಾಗಿ ಬಸ್ಸಿನ ಸೌಲಭ್ಯವನ್ನ
ಅದೇ ಮಾತನ್ನ ಅಂತ ನಡ್ಕೊಂಡಿದ್ದಾರೆ. ಎರಡು ವರ್ಷದಿಂದ ಬಸ್
ಓಂ ಶಕ್ತಿಗಳ ಸಹಾಯಕ್ಕೆ ಸಹಾಯಕ್ಕೆ ನಿಂತಿರ್ತಕ್ಕಂಥ ಲಲಿತಾ ಪ್ರಸನ್ನ ಕುಮಾರ್ ಅವರಿಗೆ
ಇದೇ ಓಂ ಶಕ್ತಿಗಳು ಇನ್ನೂ ಹೆಚ್ಚಾಗಬೇಕು.
ಎಲ್ಲರೂ ಇಷ್ಟ ಮಾತ್ರ ಒಗ್ಗಟ್ಟಾಗಿ ಹೋಗೋದ್ರಿಂದ ನಮ್ಗೆ ತುಂಬಾನೇ ಖುಷಿ ಆಗ್ತಾ ಇದೆ.
ಎಲ್ಲ ದೇವರು ಎಲ್ರಿಗೂ ಒಳ್ಳೇದ್ ಮಾಡ್ಲಿ.
ವರ್ಷಕ್ಕೆ ಇನ್ನೂ ಒಂದ್ ಬಸ್ಸು ಹೆಚ್ಚಿಗೆ ಎಲ್ಲಾರು ಹೋಗೋಣ.
ರಾಜಕೀಯ ಅಂದ್ರೆ ಬರೀ ವಾಗ್ದಾನ ಅಲ್ಲ, ಅದು ಜನರ ಕಷ್ಟ ಸುಖಕ್ಕೆ ನಿಲ್ಲೋದು ಅಂತ ತೋರಿಸಿಕೊಟ್ಟಿದ್ದಾರೆ ನಮ್ಮ ಹನುಮನಹಳ್ಳಿ ಪಂಚಾಯಿತಿ ಉಪಾಧ್ಯಕ್ಷರಾದ ಲಲಿತಾ ಪ್ರಸನ್ನಕುಮಾರ್ ಅವರು. ಊರು ಒಂದಾಗಲಿ ಅಂತ ಆಸೆಪಟ್ಟು ಕೊಟ್ಟ ಮಾತಿನಂತೆ ನಡೆದುಕೊಂಡ ಇವರ ಕೆಲಸಕ್ಕೆ ಈಗ ಎಲ್ಲರೂ ಶಬಾಷ್ ಅಂಟಿದ್ದಾರೆ. ಸುದ್ದಿ ಏನಪ್ಪಾ ಅಂದ್ರೆ, ಬಂಡಾರಹಳ್ಳಿ ಗ್ರಾಮದ ಓಂಶಕ್ತಿ ಭಕ್ತರು ಅಂದ್ರೆ ಲಲಿತಾ ಪ್ರಸನ್ನಕುಮಾರ್ ಅವರಿಗೆ ವಿಶೇಷ ಕಾಳಜಿ. ಮೊದಲು ಊರು ಜನ ಬೇರೆ ಬೇರೆ ಊರುಗಳಲ್ಲಿ ಓಂಶಕ್ತಿ ಪ್ರವಾಸಕ್ಕೆ ಹೋಗ್ತಿದ್ರು. ಇದನ್ನ ಕಂಡ ಲಲಿತಾ ಪ್ರಸನ್ನಕುಮಾರ್, ನೀವು ಎಲ್ಲರೂ ಒಂದಾಗಿ ಒಟ್ಟಿಗೆ ಮಾಲೆ ಹಾಕಿ ನಿಮ್ಗೆ ಬಸ್ ವ್ಯವಸ್ಥೆ ನಾನು ಮಾಡ್ತೀನಿ ಅಂತ ಮಾತ್ಕೊಟ್ಟಿದ್ರು. ನುಡಿದಂತೆ ನಡೆದುಕೊಂಡ ಲಲಿತಾ ಪ್ರಸನ್ನಕುಮಾರ್ ಅವರು ಈಗ ಸತತ ಎರಡನೇ ವರ್ಷ ಓಂ ಶಕ್ತಿ ಮೇಲ್ಮರವತ್ತೂರು ಪ್ರವಾಸಕ್ಕೆ ಉಚಿತ ಬಸ್ ವ್ಯವಸ್ಥೆ ಕಲ್ಪಿಸಿದ್ದಾರೆ. ನಮ್ಮೂರು ಹೀಗೆ ಒಗ್ಗಟ್ಟಾಗಿದ್ರೆ ಮುಂದಿನ ದಿನಗಳಲ್ಲಿ ನನ್ನ ಕೈಲಾದಷ್ಟು ಇನ್ನೂ ಹೆಚ್ಚು ಸಹಾಯ ಮಾಡ್ತೀನಿ ಅಂತ ಹೇಳಿದ್ರು. ಗ್ರಾಮದ ಹಿರಿಯರು, ಯುವಕರು ಎಲ್ಲರನ್ನೂ ಪ್ರೀತಿಯಿಂದ ಮಾತನಾಡಿಸಿ ಬಸ್ ಕಳಿಸಿಕೊಟ್ಟ ಲಲಿತಾ ಪ್ರಸನ್ನಕುಮಾರ್ ಅವರ ಸರಳತೆ ನಿಜಕ್ಕೂ ಮಾದರಿ. ಜನರ ಪ್ರೀತಿ ಇವರ ಮೇಲೆ ಸದಾ ಹೀಗೆ ಇರ್ಲಿ. ಇದು ನಿಮ್ಮ S P news, Mulbagal.
ಸಾಕು ಬಿಡ್ಸಕ್ತಿ, ಸಾಕು ಬಿಡ್ಸಕ್ತಿ. ಡ್ರೈವರ್ ಸೇಫ್ಟಿಗೆ ಡ್ರೈವರ್.
ಅದನ್ನ
ಓಂ ಓಂ ಶಕ್ತಿ,
ಹ್ಮ್
ಓಂ ಓಂ ಶಕ್ತಿ,
ಒಂದು.
ಓಂ ಓಂ ಶಕ್ತಿ, ಆದಿಪರಾಶಕ್ತಿಯೇ, ಆದಿಪರಾಶಕ್ತಿಯೇ, ಆದಿಪರಾಶಕ್ತಿಯೇ,
ಜನ ಹುಡುಗರು ಗೊತ್ತಿಲ್ಲ, ಒಬ್ಬನ್ ಬಿಟ್ಟು ಒಬ್ಬನ್ ಬರಲ್ಲ.
ಆದಿಪರಾಶಕ್ತಿಯೇ,
ಮಂತ್ರಾಲಯಕ್ಕೆ ಹೋಗಿ ಮಂತ್ರಾಲಯದಿಂದ
ಆದಿಪರಾಶಕ್ತಿಯೇ,
ಎಂಟು ದಿನ ಟ್ರಿಪ್ಪು ಲಾರಿಗೆ.
ಆದಿಪರಾಶಕ್ತಿಯೇ, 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 ಆದಿಪರಾಶಕ್ತಿಯೇ.
ಐದು ವರ್ಷದಲ್ಲಿ ಆಟೋ ಎಲ್ಲ ಬರ್ಬೇಕು, ಹೋಗ್ಬೇಕಲ್ಲ. ಹಾ ಹಾ.
ಬಂಡಾರಹಳ್ಳಿ omshakti ಬಳಗದಿಂದ ಪ್ರಸನ್ನ ಸ್ವಾಮಿ ಆದ ಪ್ರಸನ್ನ ಸ್ವಾಮಿ ಮತ್ತು ಲಲಿತಾ ಶಕ್ತಿ ಅವರು ವರ್ಷ ವರ್ಷನೂ ಪ್ರತಿ ವರ್ಷನೂ ಬಸ್ ಹಾಕ್ತೀವಿ ಅಂತ ಮಾತು ಕೊಟ್ಟಿದ್ರು. ಅದೇ ಮಾತಿನಂತೆ ನಡ್ಕೊಂಡಿದ್ದಾರೆ. ಎರಡು ವರ್ಷದಿಂದ ಬಸ್ ಹಾಕ್ತಾ ಇದ್ದಾರೆ, ಫ್ರೀಯಾಗಿ ಬಸ್ ಹಾಕ್ತಾ ಇದ್ದಾರೆ. ಅವರ ಸಂಸಾರ, ಅವ್ರ ಐಶ್ವರ್ಯ omshakti ಅಮ್ಮ ಕೊಟ್ಟು ಕಾಪಾಡಬೇಕಂತ ನಾವು omshakti ಬಳಗದಿಂದ ಬಯಸ್ ಬಳಸ್ತೀವಿ, ಇದು ಬೇಡ್ಕೊಂತೀವಿ, omshakti ಅಮ್ಮ ಬೇಡ್ಕೊಂತೀವಿ. ಮತ್ತು ಬಂಡಾರಹಳ್ಳಿ ಅದು ಯಾರ ಪಾಯ ಹಾಕಿದ್ರೋ ಗೊತ್ತಿಲ್ಲ, ಬಂಡಾರಹಳ್ಳಿಗೆ ಬಂಡಾರಹಳ್ಳಿಗೆ ದೇವ್ ದೇವ್ರ ಕಾರ್ಯ ಅಂತಂದ್ರೆ ಬಂಡಾರಹಳ್ಳಿಯಲ್ಲಿ ಎಲ್ಲ ಮುಂದೆ ಇರ್ತದೆ. ಪಕ್ಷ ಭೇದ ಎಲ್ಲ ಬಿಟ್ಟು, ಜಾತಿ ಧರ್ಮ ಎಲ್ಲ ಬಿಟ್ಟು ಮುಂದೆ ನಿಂತ್ಕೊಂಡು, ಕುಲ ಮತ ಭೇದವಿಲ್ಲದೆ ಎಲ್ಲರೂ ಒಂದು ಒಗ್ಗಟ್ಟಾಗಿ ಒಂದು ಮನೆ ಒಂದೇ ಒಂದು ಮನೆ ಸಂಸಾರದ ಮಕ್ಕಳಂತೆ ಒಟ್ಟುಗೂಡಕ್ಕೆ ದೇವ್ರ ಕಾರ್ಯ ಮಾಡ್ತಾರೆ. ಈ ಮೂಲಕ ಬಯಸ್ಕೊಂತೀನಿ, ಹೇಳ್ತೀನಿ. ಪ್ರತಿ ವರ್ಷ ಇದೇ ತರ ನಡ್ಕೊಂಡು ಬರ್ಬೇಕು ಅಂತ ನಾನು ಬೇಡ್ಕೊಂತೀನಿ. ಎಲ್ಲ ಗ್ರಾಮದ ಹಿರಿಯರು ಮತ್ತು ಕಿರಿಯರು ಯಾರಿದ್ದೀರೋ ಯುವಕ ಯುವಕರ ಬಳಗದಿಂದ ಬೇಡ್ಕೊಂತೀನಿ. ಮತ್ತೆ ಮುಂದಿನ ವರ್ಷ ಇದೇ omshaktiಗಳು ಇನ್ನೂ ಹೆಚ್ಚಾಗಬೇಕು. ಒಂದು ಬಸ್ ಹೋಗ್ತಾ ಇರೋ ಬಸ್ಸು ಎರಡು ಬಸ್ ಆಗ್ಬೇಕು ಅಂತ ಬೇಡ್ಕೊಂತಿದ್ದು omshakti ಅಮ್ಮನಲ್ಲಿ. ಆ ಎರಡನೇ ಬಸ್ಗೆ ಏನೇ ಇದಿರ್ಲಿ, ನಾನು ಕೈಲಾದ ಮಟ್ಟಕ್ಕೆ ನಾನು ಹೆಲ್ಪ್ ಮಾಡ್ತೀನಿ, ಸಹಾಯ ಮಾಡ್ತೀನಿ. ಶಕ್ತಿಗಳನ್ನ ಕರ್ಕೊಂಡು ಹೋಗಕ್ಕೆ ನಾನು ಬಯಸ್ತೀನಿ. omshakti.
ಬಂಡಾರಹಳ್ಳಿ ಗ್ರಾಮದ ಸ್ನೇಹಿತರೆ ಹಾಗೂ ಮಹಿಳಾ ಸ್ತ್ರೀಶಕ್ತಿ ಸಂಘದ ಗುರುಸ್ವಾಮಿಗಳು ಹಾಗೂ ಕನ್ಯಾಸ್ವಾಮಿಗಳು ಎಲ್ರಿಗೂ ನಮಸ್ಕರಿಸುತ್ತಾ ಗ್ರಾಮದ ಪರವಾಗಿ ಈ ದಿವಸ ಬಂಡಾರಹಳ್ಳಿ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಹಾಗೂ ಸದಸ್ಯರಾದಂಥ ಲಲಿತಾ ಪ್ರಸನ್ನ ಕುಮಾರ್ ಅವರಿಗೆ ವಂದಿಸುತ್ತಾ, ಯಾಕೆ ಅಂತಂದರೆ ಈ ಒಂದು ಕಾರ್ಯಕ್ರಮಕ್ಕೆ ಈ ಬಸ್ಸಿನ ಒಂದು omshakti ಉಚಿತವಾಗಿ ಎಲ್ಲ ಭಕ್ತಾದಿಗಳನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಈ ಒಂದು ಉಚಿತವಾಗಿ ಕರ್ಕೊಂಡು ಹೋಗೋದ್ರಿಂದ ಲಾಭದಲ್ಲಿ ಹೋಗಿ ಕ್ಷೇಮದಲ್ಲಿ ಹೋಗಿ ಲಾಭದಲ್ಲಿ ಬರಲಿ ಅಂತ ಆ ಒಂದು ಶಕ್ತಿ ದೇವತೆಯನ್ನು ಕೋರ್ಕೊಳ್ತಾ ಹಾಗೂ ಬಂಡಾರಹಳ್ಳಿ ಗ್ರಾಮದ ಗ್ರಾಮ ದೇವತೆಗಳಿಗೂ ಸಹ ನಮಸ್ಕರಿಸುತ್ತಾ ಈ ದಿವಸ ಬಂಡಾರಹಳ್ಳಿ ಗ್ರಾಮದಲ್ಲಿ ಮೊದಲನೇ ವ- ಎರಡನೇ ವರ್ಷ ಅಂತ ಹೇಳ್ತಾ ಎರಡನೇ ವರ್ಷನೂ ಸಹ ಉಚಿತವಾಗಿ ಬಸ್ಸಿನ ಸೌಲಭ್ಯವನ್ನು ಸಹಕರಿಸಿದ್ದಾರೆ. ಅವರಿಗೆ ತಮ್ಮ ಗ್ರಾಮದ ಪರವಾಗಿ ಹಾಗೂ ಈ ಒಂದು ಸೇವೆ ಸಲ್ಲಿಸಿರ್ತಕ್ಕಂಥ ಎಲ್ಲ omshaktiಗಳ ಪರವಾಗಿ ಹಾಗೂ ನಮ್ಮ ಸ್ನೇಹಿತರ ಪರವಾಗಿ ಈ ಒಂದು ವೇದಿಕೆಯ ಪರವಾಗಿ ಹಾಗೂ ಚೌ ಚೌಡೇಶ್ವರಿ ಅಮ್ಮನವರ ಕೃಪಾ ಕಟಾಕ್ಷದಿಂದ ಹಾಗೂ ಊರಿನ ಗ್ರಾಮ ದೇವತೆಗಳಾದ ಎಲ್ಲ ದೇವತೆಗಳಿಗೂ ಸಹ ಕೃಪಾ ಕಟಾಕ್ಷದಿಂದ ದೇವರಿಗೆ ಅವರಿಗೆ ಎಲ್ಲರೂ ಆಯಸ್ಸು, ಆರೋಗ್ಯ ಮತ್ತು ಕ್ಷೇಮವನ್ನು ಕೊಡಲಿ ಅಂತ ಆ ಒಂದು omshakti ದೇವತೆಯನ್ನ ಬೇಡಿಕೊಳ್ಳುತ್ತಾ ಪ್ರತಿ ವರ್ಷವೂ ಇದೇ ರೀತಿ ಮುಂದುವರಿಯಲಿ ಅಂತ ಹೇಳ್ಬಿಟ್ಟು ನಾವು ಸಹ ಈ ಒಂದು ವೇದಿಕೆಯಲ್ಲಿ ಕೇಳಿಕೊಳ್ಳುತ್ತಾ, ನಮ್ಮ ಗ್ರಾಮದಲ್ಲಿ ಯಾವುದೇ ಸಹ ದೇವರ ಕಾರ್ಯ ಇದ್ರೂ ಮೊನ್ನೆ ಜ ಜನವರಿಯಲ್ಲಿ ಡಿಸ್ ನವಂಬರ್ ತಾನೆ, ನವಂಬರಲ್ಲಿ ಅಯ್ಯಪ್ಪ ಸ್ವಾಮಿಗಳು ಸಹ ಎಂಬತ್ತು ಜನ ಹೋಗಿ ಬಂದಿದ್ದಾರೆ, ಕ್ಷೇಮದಲ್ಲಿ ಹೋಗಿ ಲಾಭದಲ್ಲಿ ಬಂದಿದ್ದಾರೆ. ಅದೇ ರೀತಿ ಇವತ್ತು ಏನು ಒಂದು ಪ್ರಯಾಣವನ್ನು ಗಳಿಸಿದ್ದಾರೆ ಬಂಡಾರಹಳ್ಳಿ ಗ್ರಾಮದಿಂದ ಈ ಒಂದು omshaktiಗಳ ಒಂದು ಸಹಾಯಾರ್ಥದಲ್ಲಿ omshaktiಗಳ ಸಹಾಯಕ್ಕೆ ಸಹಾಯಕ್ಕೆ ಮುಂದೆ ನಿಂತಿರ್ತಕ್ಕಂಥ ಲಲಿತಾ ಪ್ರಸನ್ನ ಕುಮಾರ್ ಅವರಿಗೆ ವಂದಿಸುತ್ತಾ, ಅವರು ಸಹ ಈ ಒಂದು ಜೊತೆಯಲ್ಲಿ ಹೋಗಿ ಎಲ್ಲರೂ ಯೋಗಕ್ಷೇಮಗಳನ್ನು ನೋ ನೋಡಿಕೊಂಡು ಬರಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಅವಕಾಶವನ್ನು ಉಪಯೋಗಿಸ್ಕೊಂಡು ಎಲ್ಲರಿಗೂ ನಮಸ್ಕರಿಸುತ್ತಾ, ಆ ಶಕ್ತಿ ದೇವತೆಗಳನ್ನು ವಂದಿಸುತ್ತಾ ನಮಸ್ಕರಿಸುತ್ತಾ ಅವ್ರಿಗೂ ಸಹ ದೇವರು ಒಳ್ಳೇದು ಮಾಡಲಿ, ದೇವರು ಇನ್ನು ಮುಂದೆಯೂ ಸಹ ಇದೇ ರೀತಿಯ ಒಂದು ಕಾರ್ಯಕ್ರಮವನ್ನು ನಡೆಸ್ ನಡೆಸ್ಕೊಡ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನನಗೆ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ. ಬಂಡಾರಳ್ಳಿ ಎಲ್ಲಾ ಶಕ್ತಿ ದೇವತೆಗಳಿಗೂ, ಬಂಡಾರಳ್ಳಿ ಎಲ್ಲಾ ಶಕ್ತಿ ದೇವತೆಗಳಿಗೂ, ಬಂಡಾರಳ್ಳಿ ಎಲ್ಲಾ ಶಕ್ತಿ ದೇವತೆಗಳಿಗೂ.
ನಮ್ಮ ಬಂಡಾರಹಳ್ಳಿ ಗ್ರಾಮದಿಂದ ಓಂ ಶಕ್ತಿ ದೇವಸ್ಥಾನಕ್ಕೆ ಎಲ್ಲ ಪ್ರಯಾಣ ಮಾಡ್ತಾ ಇದೀವಿ. ಈ ನಮ್ಮ ಚೌಡೇಶ್ವರಿ ದೇವಸ್ಥಾನದಿಂದ ಪ್ರಯಾಣ ಮಾಡಿ ಎಲ್ಲ ಹೊರಡ್ತಾ ಇದ್ವಿ. ದೇವರು ಎಲ್ರಿಗೂ ಒಳ್ಳೇದು ಮಾಡಿ ಆಶೀರ್ವಾದ ಮಾಡಲಿ ಅಂತ ಹೇಳಿ ಬಯಸುತ್ತಾ, ಇನ್ನು ಮುಂದಿನ ವರ್ಷ ಯಾವುದೇ ಪ್ರತಿ ವರ್ಷ ಎಲ್ಲರೂ ಇದೇ ತರ ಎಲ್ಲೆಲ್ಲಿ ಹೋಗ್ತಾ ಇದ್ರು, ಅದರಿಂದ ಈ ಎಲ್ಲ ಒಂದು ಒಗ್ಗಟ್ಟಾಗಿ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಸೇರಿ ಮಾಡಿದ್ದಕ್ಕೆ ದೇವರು ಎರಡು ವರ್ಷದಿಂದ ಹೋಗ್ತಾ ಇದೀವಿ. ಯಾವುದೇ ಒಂದು ಇದಿಲ್ದಿರ ಮಕ್ಕಳು ಎಲ್ಲ ಹೋಗಿ ಬರ್ತಾರೆ ಸ್ವಾಮಿಗಳೆಲ್ಲ. ಇದೇ ರೀತಿ ಚೆನ್ನಾಗಿ ನೋಡ್ಕೊಂಡು ಹೋಗೋಣ ಅಂತ ಹೇಳ್ತೀನಿ.
ಓಂ ಶಕ್ತಿ, ಓಂ ಶಕ್ತಿಗಳು ಎಲ್ಲಾರು ಬಂಡಾರಹಳ್ಳಿ ಗ್ರಾಮದಿಂದ ಹೋಗ್ತಾ ಇದೀವಿ. ಎರಡು ವರ್ಷದಿಂದ ನಾವು ವ್ಯವಸ್ಥೆ ಮಾಡ್ಕೊಟ್ಟಿದ್ದೀವಿ. ಎಲ್ಲಾರು ಇಷ್ಟ್ ಮಾತ್ರ ಒಗ್ಗಟ್ಟಾಗಿ ಹೋಗೋದ್ರಿಂದ ನಮ್ಗೆ ತುಂಬಾನೇ ಖುಷಿ ಆಗ್ತಾ ಇದೆ ಬಂಡಾರಹಳ್ಳಿನಿಂದ. ಅದರಿಂದ ಇವಾಗ ಎಲ್ಲ ಒಂದೂರ್ಗೆ ಒಂದಿಬ್ರು ಮೂವರು ಬೇರೆ ಬೇರೆ ಕಡೆ ಹೋಗಿ ಹಾಕೊಂತ ಇದ್ರು. ಇವಾಗ ಒಂದೇ ಊರಲ್ಲಿ ಎರಡು ವರ್ಷದಿಂದ ಐವತ್ತು ಜನ ಓಂ ಶಕ್ತಿ ತಾಯಿಗಳು ಹೋಗ್ತಾ ಇದೀವಿ. ನಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ. ಇದೇ ತರ ವರ್ಷ ವರ್ಷನೂ ಅಮ್ಮ ನಮ್ಮನ್ನೆಲ್ಲಾರ್ನು ಅಲ್ಲಿಗೆ ಕರ್ಸ್ಕೊಂತಾ ಇದ್ದಾರೆ. ಇನ್ನೂ ಇದೇ ತರ ಇನ್ನೂ ಒಂದು ವರ್ಷಕ್ಕೆ ಇನ್ನೂ ಒಂದ್ ಬಸ್ಸು ಹೆಚ್ಚಿಗೆ ಎಲ್ಲಾರು ಹೋಗೋಣ, ಇನ್ನೂ ಚೆನ್ನಾಗಿ ಅಮ್ಮನಿಗೆ ಸೇವೆ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆ, ಎಲ್ಲಾರ್ಗೂ ಆ ತಾಯಿ ಅವ್ರ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿ ಅವ್ರ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತೀನಿ.
ಮತ್ತೊಮ್ಮೆ ಗ್ರಾಮ ಶಕ್ತಿ ದೇವತೆಗಳಲ್ಲಿ ವಂದಿಸುತ್ತಾ, ಆಗಲೇ ನಾನು ನಮ್ಮ ಸ್ನೇಹಿತರಾದಂತಹ ನಮ್ಮ ಚಿರಪರಿಚಿತರು, ಅವರಪ್ಪ ನನಗೆ ತುಂಬ ಗೊತ್ತಿರ್ತಕ್ಕಂಥವರು, ಮಾಧ್ಯಮದವರ ಅಪ್ಪ. ಅದೇ ರೀತಿ ಅವರ ಸ್ಥಾನದಲ್ಲಿ ನಮ್ಮ ಸೋಮಶೇಖರ್ ಅವರು ಬಂದಿದ್ದಾರೆ ಕಂದ ಸರ್ಕಲ್ಲಿಂದ, ಮಾಧ್ಯಮದ ಹ್ಞೂ ರಾಮಾನ್ಯಾಚಾರ್ಯ ಅವರ ಮಗ, ಅವರಪ್ಪ ನಮಗೆ ಸ್ನೇಹಿತರು, ಇವರು ನಮಗೆ ಶಿಷ್ಯರು, ನಮ್ಮಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು. ಅವರಿಗೆ ಸೋಮಶೇಖರ್ ಅಂತ ಅವರಿಗೆ ವಂದಿಸುತ್ತಾ, ಮತ್ತೊಮ್ಮೆ ನಮ್ಮ ಸ್ನೇಹಿತರಾದಂಥ ಪಕ್ಕದ ಗ್ರಾಮದವರಾದಂಥ ನಲ್ಲೂರಿನ ಶ್ರೀರಾಮ್ ಅವರು ಕೆ ಎಸ್ ಆರ್ ಟಿ ಬಸ್ಸಿನ ಚಾಲಕರು. ಅವರು ನಮ್ಮ ಗ್ರಾಮದಿಂದ ಯಾವುದೇ ಒಂದು ಟ್ರಿಪ್ ಹೋಗ್ಬೇಕಾದ್ರೂ ಅವರು ನಮಗೆ ಮೊದಲೇ ಮುಂಚಿತವಾಗಿ ಬಂದು ನಾವು ಕರೆಯೋಷ್ಟೊತ್ತಿಗೆ ಅವರು ಎಷ್ಟೇ ಕೆಲಸ ಕಾರ್ಯಗಳಿದ್ರೂ ಸಹ ನಮಗೆ ಶ್ರೀರಾಮ ನೀನು ಬರಬೇಕಪ್ಪ ಅಂತ ಹೇಳಿದಾಗ ಖಂಡಿತವಾಗ್ಲೂ ಅವರು ಮುಂದೆ ಬಂದು ಬರ್ತೀವಣ್ಣ, ನಮಗೆ ರೂಟ್ ಹಾಕ್ಸ್ಕೊಡಿ, ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ನಮಗೆ ಸುಮಾರು ಸಾರಿ ನಾವು ಅವ್ರನ್ನ ಟ್ರಿಪ್ಗೆ ಕರ್ಕೊಂಡು ಹೋಗಿದ್ದೀವಿ. ಕ್ಷೇಮದಲ್ಲಿ ಕರ್ಕೊಂಡು ಹೋಗಿದ್ದಾರೆ, ಕ್ಷೇಮದಲ್ಲಿ ಕರ್ಕೊಂಡು ಬಂದಿದ್ದಾರೆ. ದೇವರು ಅವ್ರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಎಲ್ಲ ಐಶ್ವರ್ಯವನ್ನು ಕೊಟ್ಟು ದೇವರು ಅವ್ರನ್ನ ಕಾಪಾಡಲಿ ಅಂತ, ಅವ್ರಿಗೂ ಸಹ ಓಂ ಶಕ್ತಿ ಕಾಪಾಡಲಿ ಅಂತ ಕೇಳ್ಕೊಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಶಕ್ತಿಗಳು ಹೇಳ್ದಂಗೆ ಮುಂದಿನ ವರ್ಷ ಏನೋ ಎರಡು ಬಸ್ಸು ಅಂತ ಇದ್ದಾರೆ. ದಯವಿಟ್ಟು ಅವರಿಗೆ ಆಶೀರ್ವಾದ ಇರಲಿ, ಆ ಯಮನ ಅನುಗ್ರಹ ಇರಲಿ. ಇದ್ರೆ ಎಲ್ಲರೂ ಸಹ ಆ ಒಂದು ಅನುಗ್ರಹಕ್ಕೆ ನಾವು ಸಿವಿಲಲ್ಲಿ ಹೋಗಿ ಬಂದಿದ್ದೀವಿ, ದೇವರ ಅನುಗ್ರಹದಿಂದ ನಾವು ಹೋಗಿ ಬರ್ತಾನೆ ಇದ್ದೀವಿ. ಅದ್ರಲ್ಲಿ ನಮಗೆ ಅನುಗ್ರಹ, ದೇವರ ಅನುಗ್ರಹ ಇದೆ ಅಂತ ಹೇಳ್ತಾ ಅವ್ರಿಗೂ ಸಹ ಒಳ್ಳೆಯ ಒಂದು ಆಯಸ್ಸು, ಆರೋಗ್ಯ, ಒಳ್ಳೆಯ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಅವರು ಅಂದುಕೊಂಡಿರ್ತಕ್ಕಂಥ ಎಲ್ಲ ಕಷ್ಟಗಳ ಕಾರ್ಪಣ್ಯಗಳನ್ನು ನೆರವೇರಿಸಿ ಅವರ ಅಂದುಕೊಂಡಂಗೆ ಅವ್ರದ್ದು ಏನು ಕೋರಿಕೆ ಇದೆ ಆ ಅಮ್ಮ ಅವ್ರಿಗೆ ಸಲ್ಲಿಸ್ತಾ ಬಂದರೆ ಪ್ರತಿ ವರ್ಷವೂ ಸಹ ಅದೇ ರೀತಿಯಾಗಿ ಬರ್ತಾರೆ ಅಂತ ಹೇಳ್ತಾ ಈ ಒಂದು ಮಾತನ್ನು ಹೇಳ್ತಕ್ಕಂಥ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಓಂ ಶಕ್ತಿ.